ಅಣ್ಣ, ಹೆಲ್ತ್ ಹೇಗಿದೆ ಅಣ್ಣ?
ಪರವಾಗಿಲ್ಲಮ್ಮ, ಇವಾಗ ಇವಾಗ ನಾವು I am okay.
Okay, we heard something but really felt bad ಅಣ್ಣ.
ಬ
ರಿಯಲಿ ಹೇಳ್ತಾ ಇದ್ದೇವೆ, ಬಹುಶಃ ನಮ್ಮ ಆ, ಕುಟುಂಬದಲ್ಲಿ ಯಾರೋ ಒಬ್ಬರಿಗೆ, ಒಬ್ಬ ಅಣ್ಣಂಗೆ ಏನೋ ಒಂದು ಹೆಲ್ತ್ ಸಮಸ್ಯೆ ಆದಾಗ ನಾವು ಹೇಗೆ ಫೀಲ್ ಮಾಡ್ತೀವಿ, literally I am telling you, ಗೊತ್ತಾದಾಗ ತುಂಬಾ ಸಂಕಟ ಪಟ್ಟಿದ್ದೀವಿ. Why Shivanna, no, this shouldn't happen to Shivanna ಅನ್ನೋ ರೀತಿಲಿ.
ಈ ಇಲ್ಲ ರಮನ್, ಅದು ಯಾಕೆ ಶಿವಣ್ಣ ಅನ್ನೋದು, ಯಾಕೆ ಎಲ್ರಿಗೂ ಅದು ಏನೋ ಕ- ಮ- ಏನು ಮಾಡೋಕ್ಕಲ್ಲ. ಒಂದೊಂದು ಸತಿ ಏನಾಗುತ್ತೆ ಅಂದರೆ ಇಶ್ಯೂಸ್ ಬರುತ್ತೆ, ಬರಬೇಕು. ಯಾಕಂದ್ರೆ ಬಂದಾಗ ಏನು ಮಾಡೋದು, ಏನು ಮಾಡೋಕ್ಕಲ್ಲ. We have to face it, we have to go strongly. ಸ್ವಲ್ಪ ಭಯ ಇರುತ್ತೆ, but still but support, moral support ಇದೆ, ಫ್ಯಾಮಿಲಿ ಸಪೋರ್ಟ್ ಇದೆ, ಇಂಡಸ್ಟ್ರಿ ಸಪೋರ್ಟ್ ಇದೆ. ಆ್ಯಂಡ್ ಆಲ್ the actors, ಕೆಲವು ಜನ ಎಲ್ಲರೂ ಫೋನ್ ಮಾಡಿ ಅವ್ರ ಕನ್ಸರ್ನ್, ಸುದೀಪ್ ಇರ್ಬೋದು, ಇಲ್ಲ ಡಾಲಿ ಧನಂಜಯ್ ಇರ್ಬೋದು, ದುನಿಯಾ ವಿಜಯ್ ಅವ್ರು ಇರ್ಬೋದು, ಇಲ್ಲ ಪಾಪ ಯಶ್ಗೆ ಪಾಪ ತುಂಬ ಬೇಜಾರು ಫೋನ್ ಮಾಡಿ ಮಾತಾಡೋಕ್ಕೆ ಅವ್ರ.
I know
But still everybody is concern ಇದರಲ್ಲಿ. But treatment is going on, never mind. But I am
recovery.
recovering strong.
You are a fighter ಅಣ್ಣ, you are a born fighter, we know that.
ಅದು yeah
ಎಂಥದ್ದೇ ಅಣ್ಣ, ಆ, ಒಂದೊಂದ್ಸತಿ ಅನ್ಸುತ್ತೆ ಶಿವಣ್ಣ ಒಂದು ಒಂದು ಬಂಡೆನ ಅಂತ. ಯಾಕಂದ್ರೆ ಎನ್ ಎಂತೆಂಥ ಕಷ್ಟಗಳನ್ನು ನೋಡಿದ್ರಿ, ಏನೇನು ಪೆಟ್ಟುಗಳ ಮೇಲೆ ಪೆಟ್ಟು, ಬಟ್ ಸ್ಟಿಲ್ ಅಲುಗಾಡದೆ ಸ್ಟ್ರಾಂಗ್ ಆಗಿ ನಿಂತು, no, I face it man, whatever it may come, ನಾನು ಫೇಸ್ ಮಾಡ್ತೀನಿ ಅನ್ನೋದು ಇದೆಯಲ್ಲ ಶಿವಣ್ಣನಲ್ಲಿ, ಆ ಫೈಟಿಂಗ್ ನೇಚರ್.
ಮಾಡಬೇಕು, ಮಾಡಿದ್ರೇ. ಯಾಕಂದರೆ ಎನಿಬಡಿ ಪಾಪ ಇನ್ that case ಒಬ್ಬ ಸೆಲೆಬ್ರಿಟಿ ಅಂತಲ್ಲ, ಯಾರೇ ಮನುಷ್ಯರಲ್ಲಿ ಯಾರೇ ಬಂದರೂ ಅವ್ರಿಗೆ ಒಂದು ಮಾರಲ್ ಸಪೋರ್ಟ್ ಇರಬೇಕು ಆ್ಯಂಡ್ that strength ಅವರು ತಗೋಬೇಕು. ಆದಾಗ ಎಸ್, what is there ಇನ್ನು ಇನ್ನೇನು ಅದಕ್ಕಿಂತ ಕರೆಕ್ಟ್ ಏನಾದ್ರು ರಿಕವರಿಗೆ ಇದ್ದೇ ಇರುತ್ತಲ್ಲ, ಅದೇನು ಅದೇನು ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. We believe in doctors, yes we do, yes we have to, we have to, yes yes will go, that is life, will go, and support is there. And but I am working, even now I am working, whatever it is, yeah yeah working.
That's good, that's good. ನಿಜ ಅಣ್ಣ. ಬಟ್ ಆ ಥರದೊಂದು ನನಗೆ ಆಯಿತು ಅನ್ನುವಂಥದ್ದು ಬಂದಾಗ ಮನೇಲಾಗಲಿ ಅಥವಾ ನಿಮ್ಮ ರಿಯಾಕ್ಷನ್, why me ಅನ್ನೋದು ಯಾವಾಗಾದ್ರೂ ಒಂದು ಥಾಟು ಬ್ಯಾಕ್ ಟು ಬ್ಯಾಕ್ ಏನಪ್ಪ ಇದು ಈ ಥರದ್ದೊಂದಷ್ಟು?
ಏನು ನಾನು ನನಗೆ ಹಂಗೆ ಅಂತ ಅನಿಸ್ಲಿಲ್ಲ, why me ಅಂತ ಯಾಕೆ ಅನ್ಸ್ಕೋಬೇಕು ಅದು. It has come, so what to do next, what else?
okay, ಹ್ಞೂ
ಬಹುಶಃ ಮನುಷ್ಯನಾಗಿ ಒಂದು ಸ್ವಲ್ಪ ಆ ಒಂದು ಎಮೋಷ್ನಲ್ ಟಚ್ ಇತ್ತು, ಅಯ್ಯೋ what to do ಅನ್ನೋದಿತ್ತು. ಬಟ್ ಎಲ್ಲರೂ ಏ ವೈ ಮ್ಯಾನ್, ಕಮಾನ್, ನಾವು ಅನ್ಕೋತೀವಿ yes I am very strong, but still emotionally we do.
ಅಲ್ವಾ, correct,
But yes, we have to go ahead, ಅದು ಹೋಗ್ತಾ ಇದ್ದೀವಿ ಡೈಲಿ ನಾವು ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗೋಣ, ಯಾಕೆ why should we break our head?
ನಿಜ, correct ಅಣ್ಣ,
And even doctors ಹೇಳಿದ್ರು nothing to worry, you go ahead, you work work work, how how long you want to work, you work, no problem. In this treatment side, suppose you feel that tiredness ಏನೋ ಬಂದಾಗ little bit you reduce the work, slow down, so that you can take a rest of about one month, so that it Treatment ಮುಗೀತಿದಂಗೆ you can start by ಇದು.
slow down.
So
Okay, in ಬಿಟ್ವೀನೇ ಈಗ ನಮಗೆ Byrathi Ranagal ಅದರ ಒಂದು ಪ್ರಮೋಷನಲ್ ಆಕ್ಟಿವಿಟೀಸ್ ಎಲ್ಲ ಮಾಡಬೇಕಾಗಿದೆ.
ಅಲ್ಲ, ಫಾರ್ಟಿ ಫೈವ್ ಫಿಲ್ಮ್ ಫಿನಿಶ್ ಆಯಿತು, ಅರ್ಜುನ್ ಜನ್ಯ ಅದು ಮುಗೀತು.
ಯಾ, ಫಾರ್ಟಿ ಫೈವ್ ಫಿನಿಶ್ ಆಯಿತು. ಯಾ,
ಆ್ಯಂಡ್ ಅಗೈನ್ ಒಂದು ಎರಡು ಫಂಕ್ಷನ್ ಅಟೆಂಡ್ ಮಾಡಿದೆ ಇದರಲ್ಲಿ ಶ್ರೀರಂಗಪಟ್ಟಣ.
ಹ್ಞೂ, ಓಕೆ,
ನಾವು ತುಮಕೂರಿಗೆ ನಾಳಿದ್ದು, ತುಮಕೂರು ಥರ್ಸ್ಡೇ ಲೆವೆಂತ್ ದಸರಾ ಫಂಕ್ಷನ್ದು.
ಹ್ಞೂ ಹ್ಞೂ, Okay,
With D K D I am working every week and total forty five schedule I finished.
ಹ್ಞೂ ಹ್ಞೂ, Lovely.
The climax I had put ಒಂದು ಬೇರೆ ಥರ ಕ್ಲೈಮ್ಯಾಕ್ಸ್ ಮಾಡಿದ್ದಾರೆ.
ಓ wow.
It's it's another good film. ಏನೋ ಈ ಫಿಲ್ಮ್ಸಲ್ಲಿ ನೋಡಿದ್ರೆ ಕಂಪ್ಯಾರಿಟಿವ್ಲಿ I think ತುಂಬ ಈ ಇವಾಗ ಈ Byrathi Ranagal ಆ ಕಾವಲಿಗ ಸಾಂಗು ಎಲ್ಲೋ ನಂದು emotionally it is all bonding together ಅದು.
ಹ್ಞೂ, ಅಲ್ವಾ? correct.
ಆ್ಯಂಡ್ ಫಾರ್ಟಿ ಫೈದು some sequences what done, it's very ಒಂಥರ ಯುನೀಕಾಗಿ ಒಂಥರ ಒಂದು ಒಂದು ಒಂದೊಂದು ಸತಿ ನೋಡಿದಾಗ ಅನಿಸುತ್ತೆ ಏನಿದು, what is this, ಒಂಥರ ಬೇರೆ ಥರ ಒಂದು ಒಂದು ಇದಾಗಿ ಹೋಗ್ತಾ ಇದೆ.
ಹ್ಞೂ ಹ್ಞೂ, ಕರೆಕ್ಟ್.
ಆ್ಯಂಡ್ ಇವಾಗ ಈ ಹೆಲ್ತ್ ಕಂಡೀಷನ್ಗೂ ಒಂಥರ ಇದೆ. ಬಟ್ ಎವ್ರಿಬಡಿ ಪಾಪ ಅರ್ಜುನ್ ಜನ್ಯ ಆಗಲಿ, ಉಪೇಂದ್ರ ಅವರೆಲ್ಲ ಎಲ್ಲ everybody is so concerned and we did.
ಹ್ಞೂ ಹ್ಞೂ,
Ravi Varma ಹೇಳಿದ್ರು ಅಣ್ಣ ಜಾಸ್ತಿ ಮಾಡಿ, but still I can't give up give up like that.
Correct, ನಿಜ ನಿಜ.
Action sequence ಮಾಡಲೇಬೇಕು, I can't say no.
Yeah,
ಈ ಸೈಡ್ ಬೇಡ ಅಣ್ಣ ಇದು ಮಾಡ, but what all I can do I done everything.
ಹ್ಞೂ ಹ್ಞೂ ಅದಕ್ಕೆ Varma master ಒಂದು ಕಡೆ ಹೇಳ್ತಾರೆ, ಕಲ್ಕಿ ರೇಂಜಿಗೆ ಡಿಫ್ರೆಂಟಾಗಿ ನನ್ನ ಕರಿಯರಲ್ಲೇ the best ಒಂದಷ್ಟು ಸ್ಟಂಟ್ ಕೊರಿಯೋಗ್ರಾಫ್ ಮಾಡಿದ್ದೀನಿ ಅಂತೇಳಿ.
I
ಅದು ಹೆಂಗೆ ನಿಮ್ಮ ಜೊತೆನೇ ಅಂತ ಅನ್ಕೋತೀನಿ.
I think
ಸೊ ಹೇಗೆ ಬಂದಿದೆ ಅದೆಲ್ಲ?
yes done, yeah super. ಇಲ್ಲ ನಮ್ಮದು ಉಪೇಂದ್ರ, Raj B Shetty ಎಲ್ಲರೂ ಇದ್ದಾರೆ.
Upendra also. Okay okay, yeah yeah,
Raj B Shetty is there, but Upendra ನಮ್ಮದು that sick fight sequence that something unique ಆಗಿದೆ.
okay.